ಸಾಮಾನ್ಯವಾಗಿ ಬೆಕ್ಕುಗಳು 12ರಿಂದ 18 ವರ್ಷ ಬದುಕುತ್ತವೆ. ಆದರೆ ಅಪರೂಪಕ್ಕೆ ಸ್ವಲ್ಪ ಜಾಸ್ತಿ ವಯಸ್ಸು ಕೂಡ ಬದುಕುತ್ತವೆ. ಆದರೆ ಇಂಗ್ಲೆಂಡಿನಲ್ಲಿ ಒಂದು ಬೆಕ್ಕು 33 ವರ್ಷ ಬದುಕಿದೆ. 1991ರಲ್ಲಿ ಇದು ಹುಟ್ಟಿದೆ. ಅವರ ಮಾಲಕರು ಹೇಳುವ ಹಾಗೆ ಅದಕ್ಕೆ 33 ವರ್ಷ ಆಗಿದೆ ಅಂತ ಹೇಳ್ತಾರೆ. ಇದು ವಿಶ್ವದ ಜಾಸ್ತಿ ಸಮಯ ಬದುಕಿದ, ಅಂದರೆ ಜಾಸ್ತಿ ವರ್ಷ ಬದುಕಿದ ಬೆಕ್ಕು ಅಂತ ಗಿನ್ನಿಸ್ ಬುಕ್ಕಲ್ಲಿ ರೆಕಾರ್ಡ್ ಆಗಿದೆ. ಇತ್ತೀಚೆಗೆ ಅದು ತೀರಿಕೊಂಡಿದೆ. ಹಾಗಾಗಿ ಹೆಚ್ಚು ವರ್ಷ ಬದುಕಿದ ಬೆಕ್ಕು ಯಾವುದಂದರೆ ರೋಸಿ ಅಂತ ಹೇಳ್ಬೋದು. ಅದಕ್ಕೆ ಅವರ ಮಾಲಕರು ರೋಸಿ ಅಂತ ಹೆಸರಿಟ್ಟಿದ್ದರು. ಇದು ಬೆಕ್ಕಿನ ಒಂದು ಇನ್ಫಾರ್ಮೇಷನ್. ನಿಮಗೆ ಈ ಥರ ಇನ್ಫಾರ್ಮೇಷನ್ ಇದ್ದರೆ ಕಮೆಂಟ್ ಮಾಡಿ, ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.